ಜನಮನದ ಶಾಶ್ವತ ಶಾಸಕ ಪ್ರತಾಪ್ ಗೌಡ ಪಾಟೀಲರಿಂದ ಮಸ್ಕಿ ನಾಲಾ ಜಲಾಶಯಕ್ಕೆ ಬಾಗಿನ ಸಮರ್ಪಣೆ. ಮಸ್ಕಿ ಕ್ಷೇತ್ರದ ಸುತ್ತಮುತ್ತಲಿನ ಸಾವಿರಾರು ಎಕರೆ ಜಮೀನಿಗೆ ನೀರುಣಿಸುವ ಮಾರಲದಿನ್ನಿ ಡ್ಯಾಂ ಎಂದೇ ಕರೆಸಿಕೊಳ್ಳುವ ಮಸ್ಕಿ ನಾಲಾ ಜಲಾಶಯ ಸಂಪೂರ್ಣ ತುಂಬಿರುವುದರಿಂದ ಮಸ್ಕಿಯ ಮಾಜಿ ಶಾಸಕ, ಜನಮನದ ಶಾಶ್ವತ ಶಾಸಕ ಪ್ರತಾಪ್ ಗೌಡ ಪಾಟೀಲರು ರೈತರ ಬದುಕು ಹಸಿರಾಗಲಿ ಎಂದು ಅನ್ನದಾತನ ಉಸಿರಾದ ಗಂಗಾ ಮಾತೆಗೆ ಬಾಗಿನ ಅರ್ಪಿಸಿ ರೈತರ ಬದುಕು ಹಸನಾಗಲಿ ಎಂದು ಮನದುಂಬಿ ಹರಸಿದರು. ನಂತರ ಮಸ್ಕಿ ಮಂಡಲ ಬಿಜೆಪಿ ಅಧ್ಯಕ್ಷರಾಗಿರುವ ಶರಣಬಸಯ್ಯ ಸ್ವಾಮಿ ಸೊಪ್ಪಿಮಠರನ್ನು ಮೊದಲುಗೊಂಡು ರೈತ ಮಹಿಳೆಯರೊಂದಿಗೆ ಗದ್ದೆಗಿಳಿದು ಭತ್ತದ ಸಸಿ ನಾಟಿ ಮಾಡುವ ಮೂಲಕ ಇಳಿ ವಯಸ್ಸಿನಲ್ಲೂ ಯುವಕರನ್ನ ನಾಚಿಸುವ ಉತ್ಸಾಹ ಕುಂದಿಲ್ಲವೆಂಬುದು ಸಾಬೀತುಪಡಿಸಿದರು. ಅಧಿಕಾರ ಇದ್ದರೂ ಇರದಿದ್ದರೂ ರೈತರ, ಬಡವರ, ಯುವಕರ, ದೀನ ದಲಿತರ, ಮಹಿಳೆಯರ, ಶೋಷಿತರ ಪರ ಮಿಡಿಯುವ ಮನಸ್ಸಿನ ಪ್ರತಾಪ್ ಗೌಡರ ಚಲನಶೀಲ ವ್ಯಕ್ತಿತ್ವ ಕಂಡು ನೆರೆದ ಜನ ಮೆಚ್ಚುಗೆ ವ್ಯಕ್ತಪಡಿಸುತ್ತಿದ್ದ ಪ್ರಸಂಗ ಅವರ ಸದಾಕಾಲ ಜನಪರವಾಗಿರುವ ಒಲವು ನಿಲುವುಗಳನ್ನು ನೆನಪಿಸುತ್ತಿತ್ತು. ಈ ಸಂದರ್ಭದಲ್ಲಿ ಮಸ್ಕಿ ವಿಧಾನಸಭಾ ಕ್ಷೇತ್ರದ ಭಾರತೀಯ ಜನತಾ ಪಕ್ಷದ ಅಸಂಖ್ಯಾತ ಮುಂಚೂಣಿಯ ನಾಯಕರು, ಕಾರ್ಯಕರ್ತರು ಉಪಸ್ಥಿತರಿದ್ದರು.
Subscribe now and press the bell icon. Never miss an update.
ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ Prajapratidhvani ಕನ್ನಡ.